ವೀಕ್ಷಕರೇ ನಮಸ್ಕಾರ. ಇವತ್ತಿನ ಕ್ಷೀರಧಾರೆ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ಏನು ಯಾವತ್ತೂ ಹಾಗೆ ನಾವು ತಿಂಗಳಿಗೆ, ಈಗ ಡಾಕ್ಟ್ರ್ ಬರ್ದೇ ಒಂದು ತಿಂಗಳಾಗಿತ್ತು. ಡಾಕ್ಟ್ರ್ ಬರ್ದೇ ಹೇಳೋದಕ್ಕಿಂತ ಹೆಚ್ಚಿಗೆ ನಾವು ಕರೆದಿರಲಿಲ್ಲ. ಇಲ್ಲೇನೋ ಮಧ್ಯಂತರದಲ್ಲಿ ಏನೇನೋ ಒಂದಿಷ್ಟು ಒತ್ತಡಗಳಲ್ಲಿ ಅವರು ಟೈಮು ನಮ್ಮ ಟೈಮು ಮ್ಯಾಚ್ ಆಗಲಿಲ್ಲ. ಆಗ ಒಂದು ತಿಂಗಳಿಗೆ ಒಂದು ಸರಿ ನಾವು ಅದು ಮೈಕ್ರೋಸಾಫ್ಟ್ ಟೀಮ್ಸನ್ನು ನಾವು ಇಂಟಿಗ್ರೇಟ್ ಮಾಡುವಾಗ ಪ್ರತಿ ಸರಿ ಏನಾದ್ರು ತೊಂದರೆ ಬರುತ್ತೆ. ಹಂಗೆ ಮಾಡಿ ಐದು ನಿಮಿಷ ತಡೆದು ಬಂದಿದ್ದೀವಿ, ಅದನ್ನ ಕವರ್ ಮಾಡ್ತೀವಿ. ಇವತ್ತು ಡಾಕ್ಟ್ರೇ ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ಹಾ ನಮಸ್ಕಾರ ಎಲ್ರಿಗೂ.
ನಮಸ್ಕಾರ ನಮಸ್ಕಾರ, ಗುಡ್ ಈವ್ನಿಂಗ್. ಈಗ ವೀಕ್ಷಕರೇ, ಇವತ್ತು ಮತ್ತಿನ್ನೇನು ಪ್ರಶ್ನೆಗಳು ಬೇಡ, ಬರೇ ಪಶುಪಾಲನೆಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಮಾತ್ರ ಇರಬೇಕು. ನನಗೂ ದಿನ ಅಡಿಕೆ ಅಡಿಕೆ ಕಾಳುಮೆಣಸು ಕಾಫಿ ಕೋಕೋ ಅಂತೇಳಿ ಹೇಳಿ ನನಗೂ ಬೇಜಾರಾಗಿದೆ. ಇವತ್ತೇನಾದ್ರು ಬದಲಾವಣೆ ಬೇಕು ಒಂದು. ಎರಡನೇದು, ಅದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಕೇಳೋರಿಗೆ ಅವಕಾಶ ಇರಬೇಕು. ಹಾಗಾಗಿ ಇವತ್ತು ಬೇರೆ ಯಾವುದೋ ಪ್ರಶ್ನೆಗಳನ್ನು ತಗೊಳ್ಳೋದಿಲ್ಲ. ಹಸು, ಎಮ್ಮೆ, ಆಡು, ಕುರಿ, ಕೋಳಿ, ಆಮೇಲೆ ಬೆಕ್ಕು, ನಾಯಿ, ಇವರು ವೆಟ್ ಪೆಟ್ ಎರಡೂ ಇದೆ. ಡಾಕ್ಟರ್ ಮನೋಹರ್ ಉಪಾಧ್ಯಾಯ ತಮಗೆ ಹಳಬರಿಗೆ ಗೊತ್ತು, ಹೊಸಬರಿಗಾಗಿ ಹೇಳ್ತೀನಿ. ಅವರು ಮೂಲತಃ ವೆಟರ್ನರಿ, ಮಾಮೂಲಿ ಅಲೋಪತಿ ವೆಟರ್ನರಿ ಡಾಕ್ಟ್ರು. ಅದ್ರ ಜೊತೆಗೆ ಒಂದಿಷ್ಟು ಸಸ್ಯ ಮತ್ತು ಸಾ ಇದು ಏನು ನೈಸರ್ಗಿಕ ಮೂಲದಿಂದ ಒಂದಿಷ್ಟು ಉತ್ಪನ್ನಗಳನ್ನು ಮಾಡ್ಕೊಂಡಿದ್ದಾರೆ. ಅವ್ರ ಬಳಕೆಯಲ್ಲಿ ಹೋಮಿಯೋಪತಿಯನ್ನು ರೆಕಮೆಂಡ್ ಮಾಡ್ತಾರೆ. ಕಾಯಂ ನೋಡೋರಿಗೆ ಗೊತ್ತು. ಅವರದ್ದೊಂದು ಆರು ಉತ್ಪನ್ನಗಳನ್ನು ನಾವು ಇಲ್ಲೇ ಇಲ್ಲೇ ಇದೆ. ಬೋವಿಟೋನ್ ಪ್ಲಸ್, ಫಾಸ್ ಪ್ಲಸ್, ದೂದ್ ಪ್ಲಸ್, ಕುಕ್ಕುಟ ಟಾನಿಕ್ಕು, ಮೇಷ ಟಾನಿಕ್ಕು ಮತ್ತು ಕೆಚ್ಚಲ್ ಕೇರ್, ಆರು ಉತ್ಪನ್ನಗಳನ್ನು ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತಾಯಿದ್ವಿ. ಉತ್ಪನ್ನಗಳು ಚೆನ್ನಾಗಿದೆ, ಅದರ ಬಳಕೆ ಮಾಡಿದವ್ರದ್ದು ರೆಸ್ಪಾನ್ಸು ಫೀಡ್ಬ್ಯಾಕ್ ಭಾಳ ಚೆನ್ನಾಗಿದೆ. ಆದರೆ ಹೊಸ ಸರ್ಕಲಿಗೆ ಹೋಗ್ತಾ ಇಲ್ಲ. ಅದನ್ನು ಎಲ್ಲೆಲ್ಲ ಅಗತ್ಯ ಇದೆ, ಇದೆಲ್ಲ ಸಾಮಾನ್ಯವಾಗಿ ಎಲ್ಲ ದನಕರುಗಳಿಗೆ ಕಾಮನ್ನಾಗಿ ಕೊಡುವ ಆರೋಗ್ಯ ಸುಧಾರಣೆಗೆ ಕೊಡುವಂತಹ ಉತ್ಪನ್ನಗಳನ್ನಷ್ಟೇ ನಾವು ಆಯ್ಕೆ ಮಾಡಿದ್ದೀವಿ. ಅವ್ರ ಹತ್ರ ಒಂದು ಇಪ್ಪತ್ತೈದು ಮೂವತ್ತಕ್ಕೆ ಹೆಚ್ಚಿಗೆ ಇದೆ. ಹಾಗಾಗಿ ಅದು ನಮಗೆ ಜನರಿಗೆ ಪರಿಚಯ ಆಗಬೇಕು. ಜೊತೆಗೆ ಇವತ್ತು ನೀವು ಹಾಗಾಗಿ ಈ ಪಶುಪಾಲನೆಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಮಾತ್ರ ಬರಲಿ, ಬೇರೆ ಏನೂ ಬೇಡ. ಇಲ್ಲಾಂದರೆ ನಾವು ಮತ್ತೇನಾದ್ರು ಅದು ಆ ಪ್ರಶ್ನೆಗಳು ಬರಲಿಲ್ಲ ಅಂದರೆ ನಾವು ಬೇರೆ ಏನಾದ್ರೂ ಡಾಕ್ಟ್ರ್ ಹತ್ರ ನಾನು ವೆಟರ್ನರಿ ರಿಲೇಟೆಡ್ ಪ್ರಶ್ನೆಗಳನ್ನು ಕೇಳಿ ಇದು ಮಾಡ್ತೀನಿ ಹೊರತು ಅಡಿಕೆ ಇದರದ್ದು ವ್ಯವಹಾರ ಬೇಡ. ಇವತ್ತು ಪ್ರಾರಂಭದಲ್ಲಿ ಮಾಮೂಲಿಯಂತೆ ನಮ್ಮ ಇವತ್ತಿನ ಇವತ್ತು Farm Tv ಕಾರ್ಯಕ್ರಮ ನೋಡಬೇಡ. ಇವತ್ತು ನನಗಂತೂ ರೆಡ್ ಲೇಡಿಗಿಂತ ಪಂದ್ರ ನಂಬರ್ ಪಪ್ಪಾಯಿಯೇ ಉತ್ತಮ, ಶ್ರೀ ಕುಮಾರಗೌಡ ಕೂಡ್ಲಿಗಿ. ಅಂದರೆ ಇದು ಏನಂದರೆ ಪಂದ್ರ ನಂಬರು ವೈರಸ್ ಬರೋದಿಲ್ಲ ಅಂತ ಹೇಳೋ ಕಾರಣಕ್ಕೆ ಸಾಕಷ್ಟು ಜನ ಹಾಕ್ತಾ ಇದ್ದಾರೆ. ಆದರೆ ಅದರಲ್ಲಿ ಅದರದ್ದೇ ಸಮಸ್ಯೆಗಳಿದೆ. ಒಬ್ಬೊಬ್ಬರದ್ದು ರೈತರದ್ದು ಆಯ್ಕೆ ಒಂದೊಂದು ಥರ ಇದೆ. ರೆಡ್ ಲೇಡಿ ಚೆನ್ನಾಗಿದೆ, ಬಟ್ ವೈರಸ್ಸು ಆ ಕಾರಣಕ್ಕೆ ನೋಡಿ ಕಾರ್ಯಕ್ರಮ. ಕ್ಷೀರಧಾರೆಗೆ ಡಾಕ್ಟರ್ ಮನೋಹರ್ ಉಪಾಧ್ಯಾಯ ಅವ್ರ ಜೊತೆ ಕೂತಿದ್ದೀನಿ. ಹಾಗೆಯೇ ಕೃಷಿ ವಾರ್ತೆ ಆಮೇಲೆ ಪ್ರಸಾರ ಆಗುತ್ತೆ. ಇನ್ನು ನಾಳೆಯ ಕಾರ್ಯಕ್ರಮಗಳಿಗೆ ಬಂದರೆ, ಹೊಸ ಅಡಿಕೆ ತೋಟದಲ್ಲಿ ಅಂತರ ಬೆಳೆಯಾಗಿ ಬೀನ್ಸ್, ಶ್ರೀ ಲಚ್ಚಾ ನಾಯ್ಕ್, ಚಿತ್ರದುರ್ಗ. ಹೊಸದಾಗಿ ಒಂದು ಮೂರ್ನಾಲ್ಕು ವರ್ಷದವರೆಗೆ ಏನೆಲ್ಲ ಬೆಳಿಬೋದು, ಅದು ಕಳೆ ನಿಯಂತ್ರಣ ಆಗುತ್ತೆ, ಜೊತೆಗೆ ಅಡಿಕೆ ಬೆಳೆ ಅಭಿವೃದ್ಧಿ ಆಗ್ತದೆ, ಜೊತೆಗೆ ಒಂದಿಷ್ಟು ದುಡ್ಡು ಬರ್ತದೆ. ಮಾಡೋದಿಲ್ಲ. ನಾವು ಮೊನ್ನೆಯಲ್ಲಿ ತಮಿಳ್ನಾಡಿಗೆ ಹೋದರೆ ಪೂರ್ತಿ ತೆಂಗಿನ ತೋಟದಲ್ಲಿ ಕ್ಯಾಬೇಜು ಕಾಲಿಫ್ಲವರ್ ಹಾಕಿದ್ರು. ಹಾಗೆ ಮಾಡೋಕ್ಕೆ ಅವಕಾಶ ಇದೆ, ಮಾಡೋರು ಮಾಡ್ತಾರೆ. ನಾಳೆ ಮಾಮೂಲಿ ಅಂತ Krushi Kushi ಇರುತ್ತೆ, ಹಾಗೆಯೇ ಕೃಷಿ ವಾರ್ತೆ ಎಂದಿನಂತೆ ನಾಳೆ ಕೂಡ ಪ್ರಸಾರ ಆಗುತ್ತೆ. ಡಾಕ್ಟ್ರೀಗ ಒಂದು ಮಿಸ್ ಕಾಲ್ಗಳಿದೆ, ಅದು ನಿಮ್ಮ ಪೇಷಂಟ ನಮ್ಮ ಪೇಷಂಟ ತೊಗೊಂಬೇಡ. ಹ್ಞೂ
ಓಕೆ.
ನಾರಾಯಣ ಸ್ವಾಮಿ ಕೆ ಆರ್ ಪೇಟೆ, ಓಕೆ, ಎರಡು ಕಡೆ ಇದೆ. ನಾಗರಾಜು ಸಿರ, ಕೆಲವೊಮ್ಮೆ ಇತ್ಲಾಗಿ ನೆಟ್ವರ್ಕ್ ಸಮಸ್ಯೆ ಇಲ್ಲ. ಹ್ಞೂ ಇಲ್ಲ ಇವತ್ತು. ಹಾಂ, ನಾಗರಾಜು ಶಿರ.
ಸರ್ ನಮಸ್ತೆ ಸರ್.
ಹಾಂ ನಮಸ್ಕಾರ ನಾಗರಾಜು, ಹೇಳಿ.
ಸರ್ ಸಾರಿ, ಇವತ್ತು ಇದು ಐತನ ಹೈನುಗಾರಿಕೆ ಐತನ?
ಹೌದು ಹೌದು ಹೌದು, ನಿಮ್ಮದು ಎಂತ ಆಯ್ತು?
ಇಲ್ಲ ಬಿಡಿ, ನಾನು ಸೋಮ ಸೋಮವಾರ ಅಂತ ಇವತ್ತು ಮಾಡ್ಬಿಟ್ಟೆ ಪುಸ್ತಕ. ಸಾರಿ ಸರ್, ನಾಳೆ ಮಾತಾಡ್ತೀನಿ ಸಾರಿ.
ಇಲ್ಲಿ ಅಡಿಕೆದಿತ್ತೆ ಎಂಥದ್ದು ನಾಳೆ. ಹಾಂ
ಶ್ರೀ ಶ್ರೀನಿವಾಸ ಇವ್ರದ್ದು ಸರ್, ಶ್ರೀನಿವಾಸ ನಂಬರ್ ಬೇಕಾಯ್ತು ಸರ್, ಶ್ರೀರಪ್ಪ ದೊಡ್ಡಿ.
ಓಕೆ,
ಹೋಗ್ಬರ ತೋಟ ನೋಡ್ಕೊತೀನಿ ಸರ್ ಹೋಗಿ.
ನೋಡ್ಕೊಂಬರಕ್ಕಡ್ಡಿಲ್ಲ, ಆದರೆ ಫೋನಲ್ಲಿ ಅವರಿಗೆ ಹೆಚ್ಚು ಕಾಡಂಗಿಲ್ಲ. ಅವ್ರು ಮೊದಲೇ ಹೇಳಿದ್ದಾರೆ
ಇಲ್ಲ ಸರ್. ಹೌದು ಸರ್.
ನೀವು ಇದು ಮಾಡೋಂಗಿಲ್ಲ ನಮಗೆ ಅಂತ.
ಹೌದು ಸರ್.
ನಂಬರ್ ತ ತಗೊಳ್ಳಿ, ಶ್ರೀನಿವಾಸನ್,
ಹೇಳಿ sir.
nine double four three six
Nine double four three six
eight six zero
eight six zero
nine four nine double four three six eight six zero nine four.
nine four. Thanks sir. ಹ್ಞೂ thank you.
ಅಷ್ಟು.
ಸಿಗ್ತಾರಲ್ಲ ಸಿಗ್ತಾರಲ್ಲ ಸರ್ ಈಗ ಅಲ್ಲಿ?
ಸಿಗ್ತಾರೆ ಸಿಗ್ತಾರೆ. ಇಲ್ಲ, ಸ್ವಲ್ಪ ದೊಡ್ಡ ಮನುಷ್ಯರವರು, ಅಂದರೆ ಹಾಂ ಹಾಂ ಅಂದರೆ ಅವರು ಹಾಗೆ ಅಲ್ಲ ಅಲ್ಲ ಅದೊಂದೇ ಇಲ್ಲ, ಓವರಾಲ್ ಏನೋ ಬಿಸ್ನೆಸ್ಸು ಸೋಷಿಯಲ್ ಸರ್ವಿಸ್ ಭಾಳ ಇದೆ.
ಅವ್ರು ನೋಡಿದೆ ನೋಡಿದೆ ಗೊತ್ತಾಯ್ತು. ಇಪ್ಪತ್ತು ಎಕರೆ ಹುಡುಗಾಟ ಸರ್.
ಈ ಈ ಈ ಪಳನಿ ಸ್ವಾಮಿ ಥರನೇ ಇದ್ದಾರೆ.
ಸರಿ ಸರಿ ಸರ್.
ಹಂಗಾಗಿ ಅವರು ಅಂದರೆ ಬಟ್ ಒಳ್ಳೆ ಮನುಷ್ಯ, ಸಿಕ್ಕರೆ ಕೈ ಸಿಕ್ಕರೆ ಮಾತಾಡೋಕ್ಕೆ ಏನು ಸಮಸ್ಯೆ ಇಲ್ಲ.
ಹ್ಞೂ ಸರ್.
ಹ್ಞೂ ಅಷ್ಟು ಮಾಡಿ Sir.
ಹ್ಞೂ, thank you.
ಹಾಂ, okay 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 bye.
ಹ್ಞೂ, ಸರಿ sir, doctor sir ಸರಿ.
ಹ್ಞೂ ಡಾಕ್ಟ್ರೇ, ಓಪನಿಂಗು ಹಿಂಗಾಯಿತು, ಬಟ್ ಆದರೂ ಅಷ್ಟರ ಮಟ್ಟಿಗೆ ಸೆನ್ಸಿಟಿವ್ ಇದ್ದಾರೆ.
ಹಲೋ.
ಹಾಂ, ನಮಸ್ಕಾರ, ನಾರಾಯಣ ಸ್ವಾಮಿಗಳು ಕೆ ಆರ್ ಪೇಟೆಯಿಂದ.
ಹೌದು ಹೌದು ಹೌದು.
ಇವತ್ತು ನಾವು ವೆಟರ್ನರಿ ಒಳಗಿದ್ದೀವಿ, ನೀವು ಏನಕ್ಕೆ ಫೋನ್ ಮಾಡಿದ್ರು?
ಅದೇ ಡಾಕ್ಟರ್ ಹತ್ರ ಮಾತಾಡಕ್ಕೆ.
ಹಾಂ, ಒಳ್ಳೆ ಕೆಲಸ.
ಹೌದು, ಕೋಳಿ
ಹೇಳಿ.
ಅದೇ ಒಂದ್ ಮೂರ್ ಪ್ರಶ್ನೆ ಇದ್ದು.
ಹಾಂ, ಕೇಳಿ ಕೇಳಿ ಕೇಳಿ.
ಈ ಕುರಿಗಳಿಗೆ ಮೇವ್ ನಾವು ಮನೇಲಿ ತೇರ್ಸ್ಕೊತಿರೋರಲ್ಲಿ ಹುಳ್ಳಿಕಾಳ ಬೆರೆಸ್ಬೋದ? ಗಬ್ಬದ ಕುರಿಗಳಿಗೂ ಹುಳ್ಳಿಕಾಳು ಕೊಡ್ಬೇಕಾ, ಕೊಡ್ಬಹುದಾ ಅಂತ ಒಂದ್ ಮಾತು.
ಒಂದೊಂದೇ ಮುಗಿಸ್ಕೊಂಡು ಹೋಗೋಣ. ಡಾಕ್ಟ್ರೇ, ಗಬ್ಬದ ಕುರಿಗಳಿಗೆ ಎಲ್ಲ ಕುರಿಗಳಿಗೆ ಮೇವಿನಲ್ಲಿ ಹುರುಳಿಕಾಳನ್ನು ಸೇರಿಸ್ಬೋದಾ? ಕೆ
ಸೇರ್ಸ್ಬೋದು. ಆ ಹಿಂಡಿ ಪ್ರಮಾಣ ಈಗ ಎಷ್ಟು ಹಾಕ್ತಾರೋ ಅಷ್ಟು ಕಮ್ಮಿ ಮಾಡ್ಬೇಕು.
ಅಲ್ಲ, ಅವರು ಅಲ್ಲ ಮನೆಯಲ್ಲೇ ತಯಾರು ಮಾಡ್ಕೋತಾರಲ್ವಾ?
ಈ ಹಿಂಡಿ ಅಂಶ ಅಂತೀವಲ್ಲ,
ಅಲ್ಲ ನಾರಾಯಣ ಸ್ವಾಮಿಗಳೇ, ನೀವು ಮನೆಯಲ್ಲೇ ಮೇವನ್ನು ತಯಾರು ಮಾಡ್ತೀರಿ, ಅದರಲ್ಲಿ ಹುರುಳಿಕಾಳನ್ನು ಸೇರಿಸ್ಕೋತೀರಿ ಅಂತಲ್ವಾ?
ಹ್ಮ್ ಸೇರ್ಸ್ಕೋಬಹುದಾ ಅಂತ. ಯಾಕೆ ಅಂತಂದ್ರೆ ನಮ್ಮಲ್ಲಿ ಹುಳ್ಳಿಕಾಳು ಸೇರ್ಸಂಗ್ ಕೊಡಂಗ ಆದ್ಮೇಲೆ ಈಗ ನಾನು ಕುರಿ ಸಾಕಕ್ ಏಳು ವರ್ಷ ಆಯ್ತು.
ಹ್ಞೂ
ಐದ್ ವರ್ಷ ಮೊದ್ಲು ಐದ್ ವರ್ಷ ಏನಿರ್ಲಿಲ್ಲ.
ಹ್ಞೂ
ಆಗ ಬರೀ ಅಲ್ಜೋಳ ನುಚ್ಚು ಕಡಲೆ ಒಟ್ಟು ಹಿಂಡಿ ಕೊಡ್ತಿದ್ದೆ. ಈಗ ಎರಡ್ ವರ್ಷದಿಂದ ಹುಳ್ಳಿಕಾಳು ಕೊಡಕ್ ಶುರು ಆದ್ಮೇಲೆ ಡೆಲಿವರಿ ಟೈಮ್ ಅಲ್ಲಿ ಗರ್ಭಕಂಠ ಟೈಟು ಟೈಟು ಅಂದ್ಬಿಟ್ಟು ಮರಿ ತಿರುಗ್ದನೆಯ ಕೈ ಹಾಕಿ ತೆಗಸಂತ ಸಂದರ್ಭ ಬಂದು ಎಲ್ಲಾರು ಕೈ ಹಾಕ್ತವ್ರೆಲ್ಲ ಸಖತ್ ಗರ್ಭಕಂಠ ತಾವು ಇದಾಗೈತೆ, ಗಟ್ಟಿ ಐತೆ ಗಟ್ಟಿ ಐತೆ ಅಂತ ಹೇಳ್ತಿದ್ರು.
ಹ್ಞೂ ಹ್ಞೂ ಅದಕ್ಕೂ ಹಾಂ ಅದಕ್ಕೂ ಹಾಂ ಹುರುಳಿಕಾಳಿಗೂ ಅದಕ್ಕೂ ಏನಾರು ಲಿಂಕ್ ಇದೆಯಾ ಅಂತ ನಿಮ್ಮ ಅಂದಾಜು?
ಅದಕ್ಕೆ ಹುಳ್ಳಿಕಾಳು ಬೆರೆಸ್ಬೋದಾ ಬೇಡವಾ ಅನ್ನೋದೊಂದು ಹೌದೌದು.
ಡಾಕ್ಟ್ರ್ ಏನಂತೀರಿ? ಡಾಕ್ಟ್ರ್ ಕೇಳಿಸ್ತದ?
ಇಲ್ಲ ಅಂದ್ರೆ ಈಗ ಎಷ್ಟು ಈಗ ಇವರು ಸ್ವಂತವಾಗಿ ಫೀಡ್ ತಯಾರು ಮಾಡೋದಾದ್ರೆ
ಹ್ಞೂ ಹ್ಞೂ
ಈ ಮೇ ಒಟ್ಟು ಮೇವಲ್ಲಿ ಹಿಂಡಿ ಪ್ರಮಾಣ ಎಷ್ಟು ಎಷ್ಟು ಹಾಕ್ತಾರಲ್ವಾ?
ಅಲ್ಲ ಅಲ್ಲ ತಡೀರಿ. ಈಗ ನಾರಾಯಣ ಸ್ವಾಮಿಗಳೇ, ನೀವು ನಿಮ್ಮದು ಹೊಟ್ಟು ಅಲ್ಲ ಹಿಂಡಿ ತಯಾರು ಮಾಡೋದ್ರೆ ಏನೇನು ಹಾಕ್ತೀರಿ ಅದರಲ್ಲಿ?
ಹಲೋ.
ನಲ್ವತ್ ಪರ್ಸೆಂಟು ಅಲ್ಜೋಳದ ನುಚ್ಚು,
ಜೋಳ ನುಚ್ಚು. ಹ್ಞೂ
ಹಾ ಇನ್ನ ಮೂವತ್ ಪರ್ಸೆಂಟು ಕಡಲೆ ಒಟ್ಟು, ಇನ್ನ ಒಂದ್ ಇಪ್ಪತ್ತೈದರಿಂದ ಮೂವತ್ತು ಭಾಗ ಕಡಲೆಕಾಯಿ ಹಿಂಡಿ.
ಹ್ಞೂ ಕಡಲೆಕಾಯಿ ಹಿಂಡಿ.
ಹ್ಮ್ ಮುಂಚೆನೂ ಅದೇ ತರ ಕೊಡ್ತಿದ್ದೆ ಐದ್ ವರ್ಷ.
ಹಾ, ಈಗ ಈ ಹುರುಳಿ ಹುರುಳಿ ಹಾಕೋದಿದ್ರೆ
ಅಲ್ಲ ತಡೀರಿ, ಈಗ ಇದ್ರಲ್ಲಿ ಹುರುಳಿಕಾಳನ್ನು ಎಷ್ಟು ಬಾ ಭಾಗ ಈಗ ಸೇರ್ಸಕ್ಕೆ ಶುರು ಮಾಡಿದ್ರಿ?
ಈಗ ಒಂದು ಕ್ವಿಂಟಾಲ್ ಅಲ್ಜೋಳಕ್ಕೆ ಒಂದ ಮೂವತ್ ಕೆಜಿ ಹುಳ್ಳಿಕಾಳು ಸೇರ್ಸಕ್ ಶುರು ಮಾಡಿದೆ.
ಮೂವತ್ತು ಕೆ ಜಿ ಒಂದು ಕ್ವಿಂಟಾಲು ಇದು ಮುಂಚಿಂದೆಲ್ಲ.
ಹಾ, ಅವಾಗ
ಹ್ಞೂ ಹ್ಞೂ ಡಾಕ್ಟ್ರಿ.
ಮುಂಚೆ ಬರೀ ಅಲ್ಜೋಳ ಕಡಲೆ ಒಟ್ಟು ಹಿಂಡಿ ಕೊಡ್ತಿದ್ದು.
ಅವಾಗ
ಹ್ಞೂ
ಈಗ ಅಷ್ಟು ಪ್ರಮಾಣ ಹಿಂಡಿ ಕಡಿಮೆ ಮಾಡಿದ್ರೆ ಆಯ್ತು. ಈಗ ಅದೇನಂದ್ರೆ ಈಗ ಇವರು ಇಪ್ಪ ಇಪ್ಪತ್ತೈದು ಮೂವತ್ತು ಪರ್ಸೆಂಟ್ ಏನೋ ನೆಲಗಡಲೆ ಹಿಂಡಿ ಹಾಕ್ತಾ ಇದ್ದಾರಲ್ಲ,
ಹ್ಞೂ
ಅದರಲ್ಲಿ ಈ ಹುರುಳಿ ಮತ್ತೆ ನೆಲಗಡಲೆ ಹಿಂಡಿನ ಅರ್ಧ ಅರ್ಧ ಪ್ರಮಾಣ ಹಾಕ್ಬೋದು. ಈಗ ಇವರು ಮೂವತ್ತು ಪರ್ಸೆಂಟ್ ನೆಲಗಡಲೆ ಹಿಂಡಿ ಹಾಕೋದಾದ್ರೆ ಹದಿನೈದು ಪರ್ಸೆಂಟ್ ಹುರುಳಿಕಾಳು, ಹದಿನೈದು ಪರ್ಸೆಂಟ್ ಹಿಂಡಿ ಹಂಗ್ ಮಾಡ್ಬೋದು.
ಹ್ಞೂ ಹಾಂ, ಅಂದರೆ ಈಗ ನಾರಾಯಣ ಸ್ವಾಮಿಗಳೇ, ಡಾಕ್ಟ್ರ್ ಏನು ಹೇಳ್ತಾರೆ ಇಂಡೈರೆಕ್ಟ್ಲಿ ಏನಾಗಿದೆ, ಈಗ ನೀವು ನೆಲಗಡಲೆ ಹಿಂಡಿ ಹಾಕೋದು ಅದರಲ್ಲಿ ಪ್ರೋಟೀನ್ ರಿಚ್ಚು, ಯಾವುದೇ ಆಯಿಲ್ ಸೀಡು ಆಯಿತಾ.
ಹ್ಮ್ ಹ್ಮ್ ಸರಿ. ಹ್ಮ್.
ಆವಾಗ ಅದ್ರ ಸಂಗತಿಗೆ ಅದನ್ನು ನೀವು ಹಾಕೋಷ್ಟು ಹಾಕಿ ಅದ್ರ ಮೇಲಿಂದ ಮತ್ತೆ ಇದನ್ನು ಏನು ಹುರುಳಿ ಕೊಟ್ಟರೆ ಆವಾಗ ಮತ್ತು ಪ್ರೋಟೀನ್ ವಿಪರೀತ ಆಗುತ್ತೆ.
ಹುರುಳಿ.
ಡಾಕ್ಟ್ರ್ ಕರೆಕ್ಟಾ?
ಹೌದು, ಕರೆಕ್ಟ್.
ಹ್ಞೂ
ಮತ್ತೆ ಹುರುಳಿನ ಯಾವತ್ತು ನೆನೆಸಿ ಕೊಡೋದು ಪದ್ಧತಿ.
ಹ್ಞೂ
ನೆನೆ ಹಾಕಿ ಕೊಟ್ರೆ ಒಳ್ಳೇದು. ಅಂದ್ರೆ ಈ ಜೀರ್ಣ ಆಗ್ಲಿಕ್ಕೆ ಆವಾಗ ಆಹಾರ ವೇಸ್ಟ್ ಆಗುದಿಲ್ಲ.
ಹ್ಞೂ
ಹಲೋ,
ಹಾಂ ಹಾಂ ಕೇಳಿಸ್ತಾ ಇದೆ ಕೇಳಿಸ್ತಾ ಇದೆ. ಹ್ಞೂ
ನೆನೆ ನೀರಲ್ಲಿ ನೆನೆ ಹಾಕಿ ಕೊಟ್ರೆ ಒಳ್ಳೇದು.
ಅಲ್ಲ, ಇವರು ಹುರುಳಿಯನ್ನು ಸಪ್ರೇಟಾಗಿ ಕೊಡೋದಿಲ್ಲ ಸರ್, ಅದು ಏನು ರೆಡಿ ಮಾಡ್ತಾರೆ ಅದರೊಳಗೆ ಇದು ಒಂದು ಪಾರ್ಟು
ಹೌದು, ನೆನ್ಸೆ ಕೊಡ್ತಿದ್ದದು. ಅದ ಕೊಡಂಗಾದ್ಮೇಲೆ ಸಮಸ್ಯೆ ಶುರು ಆದದ್ದು.
ಎಲ್ಲದು ಎಲ್ಲದೂ ಕೂಡಿಸಿ. ಅಂದರೆ ಈಗ ಗೊತ್ತಾಯ್ತು, ಈಗ ನೀವು ನಾರಾಯಣ ಸ್ವಾಮಿಗಳು, ನೀವು ಈಗ
ಅಲ್ಲ, ಹುರುಳಿ ಕಾಳು ಹಾಕ್ತಾನೆ ಇದ್ರು ಏನ್ ತೊಂದ್ರೆ ಇಲ್ಲ ಅಲ್ವಾ ಸರ್ ಕೇಳಿ.
ಹುರುಳಿಕಾಳು ಏನು ನೆಗೆಟಿವ್ ಇದೆಯಾ? ಇಲ್ಲ ಸರ್ ಡಾಕ್ಟ್ರು?
ಇಲ್ಲ ಅಂದ್ರೆ ಈ ಅದ ಅದನ್ನೇ ಮೂವತ್ತು ಪರ್ಸೆಂಟ್ ಹಾಕ್ಬೇಡಿ. ಹಿಂಡಿಯ ಅರ್ಧ ಭಾಗ ತೆಗೆದು ಅರ್ಧ ಭಾಗ ಉಳ್ಕೆ ಹುರುಳಿಕಾಳು ಹಾಕ್ಬೋದು.
ಹ್ಮ್
ಹ್ಞೂ
ಹ್ಮ್
ಆದ್ರೆ ಅದನ್ನ ನೆನೆಸಿ ಕೊಟ್ರೆ ಒಳ್ಳೇದು ಅಂತ. ನೆನೆಸಿ ಕೊಡ್ಬೇಕು, ನೀರಲ್ಲಿ ನೆನೆ ಹಾಕಿ ಕೊಡ್ಬೇಕು, ಬೆದು ಮಾಡಿ ಕೊಡ್ತೀವಿ.
ಹಾಗಲ್ಲ ಸರ್, ಎಲ್ಲೆಲ್ಲ ಡಾಕ್ಟ್ರೇ, ನಾನು ಡಾಕ್ಟ್ರ್ ಏನು ಗೊತ್ತಾ, ಇದೆಲ್ಲ ಮಿಕ್ಸರ್ ರೆಡಿ ಮಾಡಿದ್ದನ್ನು ಎಲ್ಲದನ್ನೂ ನೆನೆಸೇ ಕೊಡ್ತಾರೆ ಅವರು
ಹಲೋ ಹಲೋ,
ಹೌದು, ಅದೇ ತರ ಮಾಡ್ತಿರೋದು, ನೆನ್ಸೆ ಕೊಡ್ತಿರೋದು.
ಎಲ್ಲದನ್ನು. ಈಗ ಅವ್ರೇನು ಅದು ಜೋಳದ ಕಡಿ, ಆಮೇಲೆ ಇನ್ನೊಂದು ಮತ್ತೊಂದು ಹೊಟ್ಟು, ಇದು ಎಲ್ಲ ಸೇರಿಸಿ ಮಾಡಿದ್ದೇನು ಮಿಕ್ಸರ್ ಇರ್ತದೆ ಅದನ್ನು ನೆನೆಸೇ ಕೊಡ್ತಾರೆ. ಈಗ ಅದರಲ್ಲೇ ಅದರಲ್ಲೇ ಪಾರ್ಟಾಗಿ ಅದರಲ್ಲೇ ಪಾರ್ಟಾಗಿ ಹುರುಳಿ ಬಂದರೆ ಅದು ಕೂಡ ನೆಂದೇ ಬರ್ತದೆ.
ಕೊಡ್ಲಿ ಹಿಂಡಿಯ,
ಕೆಲಸ ಇದೆಯಾ ಡಾಕ್ಟ್ರೇ?
ಓಕೆ, ತೊಂದ್ರೆ ಇಲ್ಲ.
ಹ್ಞೂ
ಆದ್ರೆ ಹಿಂಡಿಯ ಅರ್ಧ ಪ್ರಮಾಣ ಕೊಡ್ಲಿ ಅಷ್ಟೇ. ಯಾವುದು ನೆಲಗಡ್ಲೆ ಹಿಂಡಿಯ ಅರ್ಧ ಪ್ರಮಾಣ ಕೊಡ್ಲಿ ಅಷ್ಟೇ.
ಹ್ಞೂ ಗೊತ್ತಾಯ್ತಾ ಈಗ ನಾರಾಯಣ ಸ್ವಾಮಿಗಳೇ, ಈಗ ನೆಲಗಡಲೆ ಹಿಂಡಿ ಪೂರ್ತಿ ಹಾಕೋಷ್ಟು ಹಾಕಿ ಮತ್ತೆ ಹುರುಳಿ ಕೊಟ್ಟರೆ ಪ್ರೋಟೀನ್ ರಿಚ್ ವಿಪರೀತ ಆಗ್ತದೆ, ನೆಲಗಡಲೆ
ಹಾ, ಎರಡು ಈ ಕೊಡೋಷ್ಟು ಕೊಟ್ರೆ ಪ್ರೋಟೀನ್ ಜಾಸ್ತಿ ಆಗುತ್ತೆ.
ವಿಪರೀತ ಆಗ್ತದೆ. ಅದಕ್ಕೆ ಈಗ ನೀವು ಮೂವತ್ತು ಪಾಲು ನೆಲಗಡಲೆ ಹಿಂಡಿ ಹಾಕ್ತಿದ್ರಿ, ಅದ್ರ ಮೇಲೆ ಮತ್ತೆ ಹುರುಳಿ ಹಾಕೋ ಬದಲಿಗೆ ಅದನ್ನ ಮೂವತ್ತರಲ್ಲಿ ಹದಿನೈದು ಪಾಲು ನೆಲಗಡಲೆ ಹಿಂಡಿ ಹಾಕಿ ಹದಿನೈದು ಪಾಲು ಮಾತ್ರ ಹುರುಳಿ ಹಾಕಿ, ಯಾವಾಗ ನಿಮಗೆ ಸಮಸ್ಯೆ ಬರೋದಿಲ್ಲ ಅಂತ.
ಹ್ಮ್ ಹೌದು ಹೌದು. ಹ್ಮ್ ಸರಿ ಸರ್, ಆಯ್ತು. ಆಮೇಲೆ ಈಗ ಅವು ಸ್ವಲ್ಪ ಜಾಸ್ತಿ ಫ್ಯಾಟ್ ಆಗವಲ್ಲ, ಅವನ್ನ ಕರಗ್ಸಕ್ಕೆ ಏನ್ ಮೆಡಿಸಿನ್ ಮಾಡ್ಬೋದು ಅಂತ?
ಫ್ಯಾಟ್ ಆಗಿದೆಯಾ?
ಆ, ಅದೇ ಗರ್ಭಕಂಠ ಟೈಟು ಅಂತ ಅಂದ್ಬಿಟ್ಟು ಡೆಲಿವರಿ ಟೈಮಲ್ಲಿ ಕೈ ಹಾಕ್ತವ್ರು ಆ, ಇದಾಗತ್ತಲ್ಲ, ಅವು ಸ್ಲಿಮ್ ಆಗಕ್ ಏನ್ ಮಾಡ್ಬೋದು ಅಂತ.
ಹಾಂ ಹಾಂ ಅಲ್ಲಿ ಈಗ ದ ಕುರಿ ಕುರಿ ಸ್ಲಿಮ್ ಆಗೋದಕ್ಕ, ಗರ್ಭಕಂಠ ಸ್ಲಿಮ್ ಆಗೋದಕ್ಕ?
ಅದೇ ಟೋಟಲ್ ಆಗಿ ಕುರಿ ಸ್ಲಿಮ್ ಆರ ಗರ್ಭಕಂಠನೂ ಸ್ಲಿಮ್ ಆಗ್ಬೋದು, ಇಲ್ಲ ಪರ್ಟಿಕ್ಯುಲರ್ ಆಗಿ ಗರ್ಭಕಂಠ ಸ್ಲಿಮ್ ಆಗಕ್ ಏನಾರು ಇದ್ರೆ ಅದನ್ನಾರು ಹೇಳಿ.
ಡಾಕ್ಟ್ರು
ಹ್ಮ್
ಡಾಕ್ಟ್ರ್ ಕೇಳಿಸ್ತಾ ಇದೆಯಾ? ಡಾಕ್ಟ್ರದ್ದೇನೋ ಸಿಗ್ನಲ್ ಪ್ರಾಬ್ಲಮ್ ಇದೆ ಕಾಣಿಸ್ತದೆ. ಕೇಳಿಸ್ ಕೇಳಿಸ್ತಾ ಕೇಳಿಸ್ತಾ ಇದೆಯಾ?
ಅಲ್ಲ, ಇದು ಮಳೆ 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 ಇರುವಾಗ ಸ್ವಲ್ಪ ಸಿಗ್ನಲ್ ಇರ್ಲಿ. ಈಗ ಅವ್ರಿಗೆ ಆ ತರ ಸಮಸ್ಯೆ ಇದ್ರೆ ಅದು ಒಂದು ಹೋಮಿಯೋಪತಿ ಮದ್ದು ಬರೆದು ಕೊಡ್ತೀನಿ.
ಹಾಂ, ಅಲ್ಲ ಅಲ್ಲ, ಈಗ ಡಾಕ್ಟ್ರ್
ಆ ಡೆಲಿವರಿಗೆ ಡ್ಯೂ ಇರುವ ಮೂರು ದಿವಸ ಮೊದಲು.
ತಡೀರಿ ಡಾಕ್ಟ್ರು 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 ಈಗ ನೀವು ಮಧ್ಯದಲ್ಲಿ ಕೇಳಿಸ್ಕೊಂಡ್ರೆ ಇಲ್ಲೋ ಗೊತ್ತಿಲ್ಲ, ಅಥವಾ ನಾನು ಬರೀ ಆಡಿಯೋದಲ್ಲಿ ಜಾಯ್ನ್ ಆಗಲ್ಲ, ನಿಮ್ದು ಇಂಟ್ ಇಂಟರ್ನೆಟ್ ಪ್ರಾಬ್ಲಮ್ ಇದೆಯಾ?
ಹಾ ಹಾ ಬೇಡ ಈಗ ಇಲ್ಲ, ಅವರಿಗೆ
ಹಾಂ, ಓಕೆ. ಹಾಂ, ಈಗ ನಾನು ಈಗ ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ,
ಏನೋ ಗರ್ಭಕಂಠ ಟೈಟ್ ಆಗೋದಂತ. ಹಾ
ಈಗ ಈಗ ಅವರು ಅವರದ್ದು ನಿರೀಕ್ಷೆ ಏನಂದರೆ, ಅದು ಸರಿನಾ ತಪ್ಪ ನೀವು ಸರಿನಾ ತಪ್ಪ ನೀವು ಹೇಳಿ.
ಹೌದು. ಹಾ
ಈಗ ಅವ್ರೇನಂತಾರೆ, ಗರ್ಭಕಂಠ ಟೈಟ್ ಆಗ್ತಾ ಇದೆ, ಹಂಗಾಗಿ ಒಂದು ಕುರಿನೇ ಸ್ಲಿಮ್ ಆಗಬೇಕು, ಇಲ್ಲ ಗರ್ಭಕಂಠ ದಪ್ಪ ಆಗಿದ್ದು ಅದು ಸ್ಲಿಮ್ ಆಗಬೇಕು.
ಹಾ
ಆ ಥರ ಸ್ಲಿಮ್ ಆಗೋದಕ್ಕೆ ಏನಾದ್ರು ಹಂಗಾದ್ರೆ ಆವಾಗ ಕರು ಹಾಕೋಕ್ಕೆ ಸಮಸ್ಯೆ ಆಗೋದಿಲ್ಲ ಅಂತ ಅವರ ಕಲ್ಪನೆ.
ಹೌದು. ಅಲ್ಲ, ಅದಕ್ಕೆ ಕರು ಹಾಕ್ಲಿಕ್ಕೆ, ಮರಿ ಹಾಕ್ಲಿಕ್ಕೆ ಒಂದು ನಾಲ್ಕೈದು ದಿವಸ
ನೆಕ್ಸ್ಟ್ ಟೈಮ್ ಗಾರ ಸಮಸ್ಯೆ ಬರ್ದಂಗೆ,
ಮರಿ ಹಾಕಕ್ಕೆ
ಸಮಸ್ಯೆ ಆಗ್ದಂಗೆ ಮುಂದ್ಲು ಸರಿ
ಮರಿ ಹಾಕ್ಲಿಕ್ಕೆ ನಾಲ್ಕು
ಅಲ್ಲ, ತಡೀರಿ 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 ನಾರಾಯಣ ಸ್ವಾಮಿಗಳು ತಡೀರಿ, ಡಾಕ್ಟರ್ ಏನು ಹೇಳ್ತಾ ಇದ್ದಾರೆ.
ಗರ್ಭ ಆದ್ಮೇಲಾರು
ಹಾಂ ಡಾಕ್ಟರ್ ಹೇಳಿ, ಮರಿ ಹಾಕಕ್ಕೆ.
ಮರಿ ಮರಿ ಹಾಕ್ಲಿಕ್ಕೆ ನಾಲ್ಕೈದು ದಿವಸ ಇರುವಾಗ್ಲೇ ಈ ಹೋಮಿಯೋಪತಿ ಮದ್ದು ಕೊಟ್ರೆ ಆ ಸಮಸ್ಯೆಗೆಲ್ಲ ಪರಿಹಾರ ಇದೆ.
ಹಾಂ, ಓಕೆ.
ಈ ಗರ್ಭಕಂಠ ಟೈಟ್ ಆಗೋದು ಅದೆಲ್ಲ ಅದೆಲ್ಲ ನಿವಾರಣೆ ಆಗತ್ತೆ.
ಹ್ಞೂ, ಓಕೆ. ಮರಿ ಹಾಕುವ ಹಾಕೋಕ್ಕೆ ಒಂದು ಐದು ಐದು ದಿನ ಅಂತ ಇಟ್ಕೊಳ್ವ. ಈಗ ಈಗ ಓಕೆ, ಗೊತ್ತಾಯ್ತು.
ಐದು ದಿವಸ ಮೊದಲು ಒಂದು ಅಂದಾಜು.
ಈಗ ಹಂಗಿದ್ರೆ ಅವರು ತರ್ಸಿ ತರಿಸಿ ಇಟ್ಕೊಂಡು ಮಾಡ್ಬೋದು, ಇಟ್ಕೊಂಡು ಈಗ ನಾರಾಯಣ ಸ್ವಾಮಿಗಳು ಸದ್ಯ ಯಾವ್ದಾದ್ರು ಮರಿ ಹಾಕೋದಿದೆಯಾ?
ಹಾ ಹೌದು
ಒಂದೈತೆ.
ಹ್ಞೂ, ಹಂಗಾದ್ರೆ ಅದ್ಮೇಲೆ ಪ್ರಯೋಗ ಮಾಡಿಬಿಡಿ ಹೋಮಿಯೋ ಮದ್ದು.
ಹಾ ಸರಿ.
ಈಗ ಈಗ ಡಾಕ್ಟ್ರು ಬರ್ಕ ಬರೆದು ಕಳಿಸ್ತೀರಲ್ವಾ?
ಹೌದು, ಬರ್ಕೊಂಡೆ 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 ಹೌದು.
ಬರ್ಕೊಂಡೆ. ಇವರು ನಾರಾಯಣ ಸ್ವಾ ನಾರಾಯಣ ಸ್ವಾಮಿಯವರು ಕೆ ಆರ್ ಪೇಟೆ. ಸೊ ಇದನ್ನ ಹಾಂ ಇದು ಈಗ ಅದನ್ನ ಅವರು ಈಗ ಒಂದು ಮರಿ ಹಾಕೋದಿದೆ, ಅದ್ರ ಮೇಲೆ ಪ್ರಯೋಗ ಮಾಡಿಬಿಟ್ರೆ ಅವ್ರಿಗೆ ಧೈರ್ಯ ಬಂದ್ಬಿಡ್ತದೆ ಅಲ್ವಾ?
ಕೆ ಆರ್ ಪೇಟೆ, ಕೆ ಆರ್ ಪೇಟೆ, ಹೌದು ಹೌದೌದು. Yes sir.
ಹಾಂ ಹಾಂ ನಾರಾಯಣ ಸ್ವಾಮಿಗಳು ಹೇಳಿ, ಮುಂದಿನ ಮುಂದಿಂದ ಹೇಳಿ.
ಆ, ಅದೇ ಇನ್ನ ಈಗ ಡೆಲಿವರಿ ಆಗಿರೋವೆಲ್ಲ ಪೂರ್ತಿ ಕ್ಲೀನ್ ಗಲೀಜು ಹೋಗಕ್ಕೆ ಏನ್ ಮಾಡ್ಬೇಕು ಅಂತ, ಗರ್ಭಕೋಶದಲ್ಲಿರೋ ಗಲೀಜು
ಹ್ಞೂ,
ಏನಾಯ್ತು?
ಕ್ಲಿಯರ್ ಆಗಕ್ಕೆ.
ಗರ್ ಗರ್ಭಕೋಶದಲ್ಲಿರುವ ಗ ಗಲೀಜೆಲ್ಲ ಕ್ಲೀ ಗರ್ಭಕೋಶದಲ್ಲಿರುವ ಗಲೀಜೆಲ್ಲ ಕ್ಲೀನಾಗಿ ಹೋಗೋದಕ್ಕೆ ಏನು ಮಾಡಬೇಕು ಅಂತ.
ಹಲೋ,
ಹೌದು,
ಇಲ್ಲ, ಈಗ ಏನೀಗ ಡೆಲಿವರಿ ಮೊದಲು ಈ ಮದ್ದು ಕೊಡ್ತೀವಿ, ಅದು ಕೊಟ್ರೆ ಆ ಗಲೀಜೆಲ್ಲ ಬೇಗ ಬಿದ್ದೋಗತ್ತೆ, ಬೇಗ ಬಿದ್ದೋಗತ್ತೆ.
ಹಾಂ, ಕ್ಲೀನ್ ಆಗ್ತದೆ. ಓಕೆ ಓಕೆ, ಸಮಸ್ಯೆ ಇಲ್ಲ.
ಸುಲಭದಲ್ಲಿ ಡೆಲಿವರಿ ಆಗುದಲ್ಲದೆ ಸುಲಭದಲ್ಲಿ ಡೆಲಿವರಿ ಆಗುದಲ್ಲದೆ ಆ ಸಮಸ್ಯೆ ಕೂಡ ಪರಿಹಾರ.
ಅದೆಲ್ಲ ಕ್ಲೀನಾಗಿ ಹೋಗ್ತದೆ, ಕಸ ಎಲ್ಲ ಬಿದ್ದು ಹೋಗ್ತದೆ. ಗೊತ್ತಾಯ್ತಾ ನಾರಾಯಣ ಸ್ವಾಮಿಗಳು? ಹೆಂಗೂ ನಿಮ್ಗೆ ಈಗ ಒಂದು ಕರ ಹಾಕ ಮರಿ ಹಾಕಕ್ಕೆ ರೆಡಿ ಇದೆ, ಅದ್ರ ಮೇಲೆ ಪ್ರಯೋಗ ಮಾಡಿಬಿಟ್ರೆ ನಿಮಗೆ ಎಲ್ಲ ಗೊತ್ತಾಗ್ಬಿಡ್ತದೆ.
ಅದೇ ಅದು ಹೋಮಿಯೋಪತಿದು ಅದನ್ನ ಸರಿ, ಅದೇ ಡೆಲಿವರಿ ಆಗ್ಬೇಕಾಗಿರೋದಕ್ಕೆ.
ಹಾಂ, ಡೆಲಿವರಿ ಆಗಬೇಕಾಗಿದ್ದಕ್ಕೆ ಮೊದಲೇ ಐದು ದಿನ ಮೊದಲೇ ಕೊಟ್ಟು ಅದು ಸುಳಿತಾಯ್ತು ಅಂದರೆ ನೀವೆಲ್ಲ ಸಾರ ಸಗಟು ಏನೂ ಮಾಡೋದು ಬೇಡ ಅಂತ.
ಹ್ಮ್ ಮಿಕ್ತವ್ ಗಲೀಜು ಹೋಗಕ್ಕೆ ಅದ್ ನಾರ್ಮಲ್ ಆಗಿ ಹೋಯ್ತತೆ ಅಂತ.
ಅಲ್ಲ, ಈಗ ಇದನ್ನು ಕೊಟ್ಟು ಬಿಟ್ರೆ ಈಗ ನೀವು
ಕರೆಕ್ಟ್.
ಕರೆಕ್ಟ್.
ಹ್ಞೂ ಇದರಲ್ಲೇ ಹೋಗ್ಬಿಡ್ತದೆ ಅಂತ ನೀವು ಮತ್ತೆ ಅದು
ಕರು ಇಲ್ಲ, ಮ- ಮರಿ ಮ- ಮರಿ ಮಾತ್ರ ಸುಲಭದಲ್ಲಿ ಹೊರಗೆ.
ಸರಿ, ಈಗ ಡೆಲಿವರಿ ಆಗಿರೋ ಒಂದ್ ನಾಲ್ಕೈದವಲ್ಲ ಅವಕ್ಕೆ.
ಈಗ ಡೆಲಿವರಿ ಆದವಕ್ಕೆ ಇನ್ನೂ ಗಲೀಜು ಹೋಗ್ಲಿಲ್ವಾ?
ಆ, ಅದೇ ಈಗ ನ- ಒಂದ್ ವಾರ ಆಗೈತೆ, ಇನ್ನೂ ಏನಂತ ಡಿಸ್ಚಾರ್ಜ್ ಕಾಣ್ತಿಲ್ಲ, ಬರೀ ಮಡ್ಲು ತ ಒಂದ್ ಚೂರ್ ಚೂರು ಐತೆ ಅಷ್ಟೇ.
ಓಕೆ,
ಸೆತ್ತೆ ಎಲ್ಲ ಬಿದ್ದೈತೆ.
ಅದಕ್ಕೆ ಅದಕ್ಕೆ ಬೇರೆ ಬರ್ದ್ ಕಳಿಸ್ತೀನಿ, ಬೇರೆ ಬೇರೆ ಬರ್ದ್ ಕಳಿಸ್ತೀನಿ.
ಸತ್ತೆ ಸತ್ತೆ ಎಲ್ಲ ಈ ಓಕೆ ಓಕೆ ಸ ಸ್ವಲ್ಪ ಇನ್ನೂ ಸ್ವಲ್ಪ ಮಡ್ಲತ್ರ ಇದೆ ಅಂತ ಅವ್ರು ಹೇಳೋದು ಡಾಕ್ಟ್ರೆ, ಕರೆ ಹಾಕ್ದವಕ್ಕೆ.
ಆ ಸೆತ್ತೆ ಎಲ್ಲ ಕ್ಲೀನ್ ಆಗಿ ಬಿದ್ದೈತೆ, ಗಲೀಜು ಹೋಗೋದು ಸ್ವಲ್ಪ. ಹೌದು.
ಹಾ, ಅದನ್ನ ಬ- ಬೇರೆ ಬೇರೆ ಮದ್ದು ಬರ್ದ್ ಕಳಿಸ್ತೀನಿ.
ಅದು ಅದಕ್ಕೂ ಬೇರೆನಾ? ಓಕೆ
ಹೌದು, ಅದಕ್ಕೆ ಬೇರೆ.
ಓಕೆ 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 ಹಾಂ, ಎರಡು. ಹಾಂ,
ಹ್ಮ್.
ಓಕೆ. ಆಮೇಲೆ ನಾರಾಯಣ ಸ್ವಾಮಿಗಳು ಹೇಳಿ ಆಯ್ತಾ, ಇನ್ನಿದೆಯಾ?
ಆ, ಅದೇ ಅಷ್ಟೇ ಸರ್, ಮೂರ್ ಪ್ರಶ್ನೆನೆ.
ಓಕೆ ಓಕೆ, ಅಲ್ಲ ಎರಡು ಎರಡು ಆಯಿತು. ಹಾಂ, ಓಕೆ, ಒಂದು ಹಿಂಡಿದು ಒಂದು
ಅದೇ ಉಳ್ಳಿ ಪೆರ್ಸೋದೊಂದು, ಆಮೇಲೆ ಸ್ಲಿಮ್ ಆಗಕ್ ಒಂದು.
ಹಾಂ, ಗೊತ್ತಾಯ್ತು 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 ಗೊತ್ತಾಯ್ತು. ಸರಿ ಸರಿ, ಈಗ ಈಗ ಕ್ಲಿಯರ್. ನಾ ಇನ್ನೊಂದು ಸರಿ ಬಿಡ್ತೀನಿ. ಹುರುಳಿ ಸೇರ್ಸೋದು ಏನೂ ತಪ್ಪಿಲ್ಲ, ನೆಗೆಟಿವ್ ಅಲ್ಲ. ಅದಕ್ಕೆ ನೆಗೆಟಿವ್ ಐಟಮ್ ಆದರೆ ಇವರಿಗೆ ಫಟ್ ಗೊತ್ತಿರ್ತದೆ, ಬೇಡ ಅಂತ ಹೇಳ್ತಾರೆ.
ಹ್ಮ್.
ಇದು ಪ್ರೋಟೀನ್ ಹೆಚ್ಚಾಗ್ತಾ ಇದೆ. ನೀವು ಆ ಕಡೆ ಹಿಂಡಿ ಅರ್ಧ ಕಮ್ಮಿ ಮಾಡಿ, ಆ ಅರ್ಧ ಎಷ್ಟು ಕಮ್ಮಿ ಮಾಡಿದ್ರೆ ಅಷ್ಟು ಪರ್ಸೆಂಟನ್ನು ನೀವು ಹುರುಳಿ ಸೇರಿಸಿದ್ರೆ ಏನೂ ತಪ್ಪಿಲ್ಲ.
ಅದೇ.
ಆಮೇಲೆ ಎಲ್ಲ ಮಿಕ್ಸರನ್ನು ನೆನೆಸಿ ಕೊಡೋದು ಒಳ್ಳೆಯದು, ನೀವು ನೆನೆಸಿ ಕೊಡ್ತೀರಿ.
ಸರಿ. ಹ್ಮ್.
ಆಮೇಲೆ ಗರ್ಭಕಂಠ ಅದು ಇದಕ್ಕೆ ಸ್ಲಿಮ್ ಮಾಡುವಂಥದ್ದು ಪರಿಹಾರ ಅಲ್ಲ. ಅದ್ರ ಬದಲು ಗರ್ಭಕಂಠ ಮೆತ್ತಗಾಗಿ ಸುಳಿತ ಕರ ಕರು ಹಾಕುವಂಗೆ ಮರಿ ಹಾಕುವಂಗೆ ಹೋಮಿಯೋ ಮದ್ದು ಕೊಡ್ತಾರೆ. ಆಮೇಲೆ ಈಗಾಗಲೇ ಮದ್ದು ಈಗಾಗಲೇ ಯಾವುದು ಕರು ಹಾಕಿದೆ ಮರಿ ಹಾಕಿದೆ ಅದಕ್ಕೆ ಎಲ್ಲ ಕ್ಲೀನಾಗಿ ಹೋಗೋದಕ್ಕೆ ಬೇರೆ ಮದ್ದನ್ನು ಡಾಕ್ಟ್ರು ಬರೆದು ಕಳಿಸ್ತಾರೆ.
ಹ್ಮ್.
ನಾಳೆ ನಾಳೆ ಬರೆದು ಕಳಿಸ್ತಾರೆ, ನಾವು ನಿಮಗೆ ಫಾರ್ವರ್ಡ್ ಮಾಡ್ತೀವಿ, ಆಯಿತಾ?
ಸರಿ ಸರ್. ಓಕೆ ಸರ್, ಓಕೆ ಸರ್, ನಮಸ್ತೆ.
ಓಕೆ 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 ಓಕೆ, ನಮಸ್ಕಾರ ಡಾಕ್ಟ್ರ್. ಇವ್ರನ್ನ ಇನ್ನು ನಮಸ್ಕಾರ. ಹೊಳಲ್ಕೆರೆಯಿಂದ ಮೋಹನ್ ಕುಮಾರ್, ಹೇಳಿ ಮೋಹನ್ ಹೇಳಿ.
ಹಾಂ ಸರ್. ಸರ್, ಆಕಳು ಫೋಟೋ ಕಳ್ಸಿ ನೋಡ್ರಿ ಸರ್, ನಿನ್ನೆ ಹಿಡ್ಕೊಂಬಂದಿದ್ವಿ.
ಆಕಳದ್ದ?
ಹಾಂ, ಹಾಕ್ಲದ್ದು ಸರ್.
ಒಂದು ನಿಮಿಷ ಒಂದು ನಿಮಿಷ ತಡೀರಿ.
ಇದೇ ನಂಬರಿಗೆ ಕಳ್ಸೀನಿ ಸರ್.
ಹಾಂ, ನೋಡುವ ತಡೀರಿ. ಡಾಕ್ಟ್ರ್ ಬರೆದೇ ಒಂದು ತಿಂಗಳಾಯಿತು, ಹಂಗೆ ಮಾಡಿ ಸಿಕ್ಕಾಪಟ್ಟೆ ಕ್ಯೂ ಆಗಿಬಿಟ್ಟಿದೆ. ಡಾಕ್ಟ್ರೀಗ
ಹಾ.
ಒಂದು ಇವರು ಮೋಹನ್ ಕುಮಾರ್ ಹೊಳಲ್ಕೆರೆ.
ಓಕೆ.
ಒಂದು ಒಂದು ನಿಮಿಷ ನಿಲ್ಲಿ, ಅದು ಇಲ್ಲಿ ಫೋನ್ ತಿರುಗ್ತಾ ಇದೆ, ಅದನ್ನ ಇನ್ನು ಕಳಿಸ್ತೀನಿ, ಒಂದು ನಿಮಿಷ. ಡಾಕ್ಟರ್ ಮನೋಹರ್ ಉಪಾಧ್ಯಾಯ. ಹಾಂ, ಈಗ ಓಕೆ ಡಾಕ್ಟ್ರ್, ಈಗ ನೋಡಿ ನಿಮಗೆ ಕಳಿಸಿದೆ.
ಓಕೆ.
ಬಂತ ಇಲ್ಲಿ ಯಾಕೋ ಮಾನ್ಯ, ಹಾಂ ಬಂತು, ಡಬಲ್ ಮಾರ್ಕ್ ಬಂತು ನೋಡಿ. ಇದು ಇವರು ಮೋಹನ್ ಕುಮಾರ್ ಅವ್ರದ್ದು
ಹಾ, ಎರಡು ಎರಡು ಹಸು ಇದೆ.
ಹ್ಞೂ ಸರ್.
ಎರಡು ಹಸು ಇದೆ. ಹಾಂ ಮೋಹನ್ಜಿ ಹೇಳಿ.
ಹಾ.
ಸರ್, ಅದ್ರ ಕೆಂದ್ ಹಾಕಿದೆಯಲ್ಲ, ಹಲೋ.
ಹಾಂ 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 ಏನಾಗಿದೆ?
ಹಾಂ, ಅದು ಸ್ವಲ್ಪ ನಿಧಾನ ಸರ್ ಇಳಿಸೋದು, ಭಾಳ ನಿಧಾನ ಅಂದ್ರೆ ನಿಧಾನ. ಒಂದು ಇಪ್ಪತ್ತೈದು ನಿಮಿಷ ಕೊಡೋದು, ನಾಲ್ಕು ಲೀಟ್ರಿಂದ ಐದು ಲೀಟರ್ ಕೊಡುತ್ತೆ.
ಯಾವ್ದು ಕೆ ಇದ ಜರ್ಸಿನ ಯಾವ್ದು ಕೆಂಪ ಇದ?
ಹಾಂ, ಕೆಂಪು ಸರ್, ಜರ್ಸಿ.
ಜರ್ಸಿ. ಹಾಂ
ಅದು ಭಾಳ ನಿಧಾನ ಸರ್ ಇಳಿಸೋದು, ಎಷ್ಟು ಒಂದು ಅರ್ಧ ಗಂಟೆ ಬೇಕು ಸರ್ ಕರಿಯಕ್ಕೆ, ನಾಲ್ಕು ಲೀಟರ್ ಕರಿಯಕ್ಕೆ.
ಹ್ಞೂ ಓಹ್
ಇನ್ನೊಂದು ಕಪ್ಪುದಿರೋದು ಎಚ್ ಎಫ್, ಅದು ಎರಡೂವರೆ ಲೀಟರ್ ಅಷ್ಟೇ ಸರ್ ಕೊಡೋದು.
ಓಕೆ, ಜರ್ಸಿ.
ಅದಕ್ಕೆ ಏನಾರ?
ಈಗ ಡಾಕ್ಟ್ರೆ ಕೇಳಿಸ್ಕೊಂಡ್ರಾ?
ಹೌದು, ಈಗ ಕೆಂಪದಕ್ಕೆ ಹಾಲು ಇಳಿಸೋದು ನಿಧಾನ ಅಲ್ವಾ?
ಹ್ಞೂ
ಹೌದು ಸರ್.
ಹಾ, ಅದಕ್ಕೆ ಹಾ, ಆಮೇಲೆ ಕಪ್ಪದಕ್ಕೇನು, ಕಪ್ಪು ಬಿಳಿ?
ಅದು ಕಪ್ಪುದು ಅದು ಮೊದಲು ಭಾಳ ನೀರ್ನಂಗಿತ್ತು ಸರ್. ಅದನ್ನ ಒಂದ್ಸಲ ದೂದ್ ಪ್ಲಸ್ ಹಾಕ್ಸಿದ್ವಿ.
ಹ್ಞೂ
ಅದು ಈಗ ಅದು ಇಂಪ್ರೂವ್ ಆಗಿ ಫ್ಯಾಟು ಪರವಾಗಿಲ್ಲ.
ಹಾ
ಆಮೇಲೆ ಈಗ ಎರಡು ಲೀಟರ್ ಬಂದಿದೆ.
ಹ್ಞೂ
ಹಾ
ಈಗ ಅದಕ್ಕೆ ಇಂಪ್ರೂವ್ಮೆಂಟ್ ಆಗುತ್ತಾ ಅಂತ ಕೇಳಕ್ ಫೋನ್ ಮಾಡಿದೆ ಸರ್ ಅದು.
ಇನ್ನು ಎರಡು ಲೀಟ್ರ್ಗಿಂತ ಇನ್ನೂ ಇಂಪ್ರೂವ್ಮೆಂಟ್ ಆಗಬೇಕು. ಹಾಲಿನ ಗುಣಮಟ್ಟ ಇಂಪ್ರೂವ್ ಆಗಿದೆ ದೂದ್ ಪ್ಲಸ್ ಹಾಕಿದ್ಮೇಲೆ, ಆದರೆ ಪ್ರಮಾಣ ಹೆಚ್ಚಾಗಬೇಕು ಅಂತ ಏನು ಮಾಡೋಣ ಅಂತ.
ಹಾ ಹೌದು.
ಹಾ, ಈಗ ಈ ಕೆಂಪು ಜರ್ಸಿಗೆ ದೂದ್ ಪ್ಲಸ್ ಐವತ್ತು ಗ್ರಾಮ್ ಇಪ್ಪತ್ತು ದಿನ.
ಹ್ಞೂ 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 ಐವತ್ತು ಗ್ರಾಮು
ಹ್ಮ್ ಓಕೆ ಸರ್.
ಆಮೇಲೆ ಕಪ್ಪು ಕಪ್ಪು ಬಿಳಿಗೆ
ಇಪ್ಪತ್ತು ದಿನ. ಹಾಂ
ಹಾ
ಈ ಇದು ನಿಮ್ದು ಫಾಸ್ಟ್ ಪ್ಲಸ್
ಹ್ಞೂ
ಹಾ
ಅದು ಐವತ್ತು ಗ್ರಾಮು ನಲವತ್ತು ದಿನ.
ಫಾಸ್ಟ್ ಪ್ಲಸ್ಸು ಐವತ್ತು ಗ್ರಾಮು ನಲವತ್ತು ದಿನ ಅಂದರೆ
ನಲ್ವತ್ತು ನಿಮಿಷ, ಓಕೆ.
ನಲವತ್ತು ದಿನ ಹೌದು.
ಇದರಲ್ಲಿ ಇದರಲ್ಲಿ ಓಕೆ, ಇದರಲ್ಲಿ ಇಂಪ್ರೂವ್ ಆಗ್ತದೆ. ಓಕೆ, ಇದು ಇದು ಈಗ ನೀವು ತಂದಿ ತಂದಿದ್ದಿದ್ರಂತೂ ಸರಿ, ಇಲ್ಲ ತರಿಸ್ಕೊಳ್ಳಿ ತರ್ಸ್ಕೊ ತರಿಸ್ಕೊಳ್ಳಿ ಇಲ್ಲಿ.
ತರ್ಸ್ಕೋಬೇಕು ಸರ್.
ಈ ಜಂತು ಜಂತು ಔಷಧಿ ಯಾವ ಕೊಟ್ಟಿದ್ದು?
ಹ್ಞೂ
ಇಲ್ಲ ಸರ್, ಕೊಟ್ಟಿಲ್ಲ. ಓಕೆ.
ಓಹೋ ಹೋ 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 ಮೂಲದಲ್ಲೇ ಇದ್ದೀರಿ.
ಇದು ಹಾ
ಜಂತು ಔಷಧಿ ಕೊಡಲೇಬೇಕು, ಅದು ಭಾಳ ಭಾಳ ಮಹತ್ವ.
ಯಾವ್ದು?
Okay okay.
ಈಗ ಡಾಕ್ಟ್ರ್ ಇವರಿಗೆ ಎರಡೂ ಇದಕ್ಕೂ ಜಂತು.
ಅಲ್ಲ, ಯಾಕಂದ್ರೆ ಈ
ಹ್ಞೂ ಹೇ.
ಅಲ್ಲ, ಈಗ ನಾನು ಬರ್ದ್ ಕಳಿಸ್ತೇನೆ.
ಹಾಂ ಹೇಳಿ ಸರ್.